ಕಾರ್ಯಕರ್ತರ ಸಮಾವೇಶದಲ್ಲಿ ಡಿಸಿಎಂಗೆ Nikhil Kumaraswamy ಸವಾಲು, ಆರೋಪ ಸಾಬೀತುಪಡಿಸಿದರೆ ಎಲ್ಲ ಜಮೀನನ್ನು ಬಿಟ್ಟು ಕೊಡುತ್ತೇವೆ. ಇವತ್ತಿನ ಅಪ್ಡೇಟ್ ಕಡೆ ಹೋಗೋಣ. ಇವತ್ತಿನ ಅಪ್ಡೇಟ್ ಏನಂದ್ರೆ Nikhil Kumaraswamy ಹಾಗೂ DK Shivakumar ಬಗ್ಗೆ. ಸೊ DK Shivakumar ಅವರಿಗೆ Nikhil Kumaraswamy ಅವರು ಸವಾಲು ಮಾಡಿದ್ದಾರೆ. ಏನು ಸವಾಲು ಅಂದ್ರೆ, ಕಾರ್ಯಕರ್ತರ ಸಮಾವೇಶದಲ್ಲಿ ಮಾತನಾಡಿದ Nikhil Kumaraswamy ಅವರು ಆರೋಪ ಸಾಬೀತುಪಡಿಸಿ. ಸೊ ಏನು ಆ ಆರೋಪ, ಯಾವ್ದ್ರ ಬಗ್ಗೆ ಅವರು ಸವಾಲ್ ಮಾಡಿದ್ದಾರೆ, ಸೊ ನಿಮ್ಗೆ ಗೊತ್ತಾಗ್ಬೇಕಾ? ಹಾಗಾದ್ರೆ ಈ ವಿಡಿಯೋನ ಪೂರ್ತಿ ನೋಡಿ, ಪ್ರತಿ ಒಂದು ಡೀಟೇಲ್ಸ್ ನಾನು ಇಲ್ಲಿ ಕೊಡ್ತೀನಿ. ಬಿಡದಿ ಟೌನ್ಶಿಪ್ ಯೋಜನೆಗೆ ಸಂಬಂಧಿಸಿದಂತೆ ಅನಿತಾ ಕುಮಾರಸ್ವಾಮಿ ಅವರು ಭೂ ಪರಿಹಾರಕ್ಕೆ ಅರ್ಜಿ ಹಾಕಿರುವುದನ್ನು ಸಾಬೀತುಪಡಿಸಿದರೆ ತಾಲೂಕಿನಲ್ಲಿರುವ ಎಲ್ಲ ನಮ್ಮ ಜಮೀನನ್ನು ರೈತರಿಗೆ ಬಿಟ್ಟು ಕೊಡುತ್ತೇವೆ ಎಂದು ಯುವ ಜನತಾದಳದ ರಾಜ್ಯಾಧ್ಯಕ್ಷ Nikhil Kumaraswamy D C M D K Shivakumar ಅವರಿಗೆ ಸವಾಲು ಹಾಕಿದರು. ಸೊ ನಿನ್ನೆ ದಿನ ನಡೆದಂತ ಒಂದು ಕಾರ್ಯಕ್ರಮದಲ್ಲಿ ಏನಂತ ಸವಾಲು ಹಾಕಿದರು, ಬಿಡದಿ ಟೌನ್ಶಿಪ್ ಯೋಜನೆಗೆ ಸಂಬಂಧಿಸಿದಂತೆ ಅನಿತಾ ಕುಮಾರಸ್ವಾಮಿ ಅವರು ಭೂ ಪರಿಹಾರಕ್ಕೆ ಅರ್ಜಿಯನ್ನು ಹಾಕಿರುವುದನ್ನು ಸಾಬೀತುಪಡಿಸಿದರೆ ಎಲ್ಲ ಜನತಾದಳದ ರಾಜ್ಯಾಧ್ಯಕ್ಷ Nikhil Kumaraswamy ಅವರು ಹೇಳಿದ್ದಾರೆ. ಕ್ಷೇತ್ರದ ಮಾಗಡಿ ಮುಖ್ಯ ರಸ್ತೆ ತಾವೂರು ಕೆರೆಯಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕರ್ತರ ಸಮಾವೇಶನ ಹಾಗೂ ಸದಸ್ಯತ್ವದ ನೋಂದಣಿ ಅಭಿ ಅಭಿಯಾನಕ್ಕೆ ಭಾನುವಾರ ಚಾಲನೆ ನೀಡಿ ಮಾತನಾಡಿದರು. DK Shivakumar ಅವರು ನಮ್ಮ ಕುಟುಂಬದ ವಿರುದ್ಧ ಅಪಪ್ರಚಾರ ಮಾಡುತ್ತಿದ್ದಾರೆ ಎಂದು ದೂರಿದರು. ಇಡೀ ರಾಜ್ಯವನ್ನು ಅಭಿವೃದ್ಧಿಪಡಿಸುವಷ್ಟು ಆದಾಯ ಇರುವ ಬೆಂಗಳೂರನ್ನು ಅಭಿವೃದ್ಧಿ ಮಾಡಿ ಗಾರ್ಬೇಜ್ ಸಿಟಿ ಮಾಡಿದ್ದೀರಿ ಮತ್ತು ವಿದ್ಯುತ್, ನೀರು, ಆಸ್ತಿ ತೆರಿಗೆ ಸೇರಿದಂತೆ ಪ್ರತಿಯೊಂದರಲ್ಲೂ ಬೆಲೆ ಏರಿಕೆ ಮಾಡಿದ್ದೀರಿ. ಸರ್ಕಾರ ಬಡವರನ್ನು ಘೋಷಣೆ ಮಾಡುತ್ತಿದೆ ಎಂದು ದೂರಿದರು. ಸೊ ಸ್ನೇಹಿತರೆ, ಇಷ್ಟ ಆಗಿತ್ತು ಇವತ್ತಿನ ಅಪ್ಡೇಟ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಧನ್ಯವಾದ.